ಯಾಕೆ ಸಣ್ಣ ನೋವಿಗೆ ಪೇನ್ ಕಿಲ್ಲರ್ ತಪ್ಪು? 1. ಅವಶ್ಯಕತೆ ಇಲ್ಲದಾಗ ಔಷಧಿ ಸೇವನೆ. ಸಣ್ಣ ನೋವುಗಳು ಬಹುತೇಕ ಸಮಯದಲ್ಲಿ ಸ್ವಯಂ ನಾಶವಾಗುತ್ತವೆ. ಪೇನ್ ಕಿಲ್ಲರ್ ತೆಗೆದುಕೊಳ್ಳುವುದು ಸಮಸ್ಯೆಯನ್ನು ಮರೆಮಾಚುತ್ತದೆ, ಆದರೆ ಬೇರು ಪರಿಹಾರ ಕೊಡದು. 2. ಯಕೃತ್ತಿಗೆ ಹಾನಿ. ಪ್ರತಿದಿನ ಅಥವಾ ನಿರಂತರವಾಗಿ ಪೇನ್ ಕಿಲ್ಲರ್ ಸೇವಿಸುವುದರಿಂದ ಲಿವರ್, ಯಕೃತ್ತು ಮೇಲೆ ಒತ್ತಡ ಬರುವುದು. 3. ಅಧಿಕ ಸೇವನೆಯ ತೀವ್ರ ಪರಿಣಾಮಗಳು. ಜೀರ್ಣಕ್ರಿಯೆ ಸಮಸ್ಯೆಗಳು, ವಾಂತಿ, ಮೈಕೊಳಚೆ, ಕಿಡ್ನಿ ಹಾನಿ, ಹೃದಯ ಸಂಬಂಧಿ ಸಮಸ್ಯೆಗಳು. 4. ಅಭ್ಯಾಸ ಅಥವಾ ಅವಲಂಬನೆ. ದೀರ್ಘಕಾಲ ಈ ಮಾತ್ರೆಗಳ ಮೇಲೆ ಅವಲಂಬನೆಯಾಗುವುದು ದೇಹದ ನೈಸರ್ಗಿಕ ಪ್ರತಿರೋಧ ಶಕ್ತಿಗೆ ಹಾನಿ ಮಾಡಬಹುದು. ಮಾಡಬೇಕಾದದ್ದೇನು? ಸಣ್ಣ ನೋವಿಗೆ ನೈಸರ್ಗಿಕ ಪರಿಹಾರ, ವಾರ್ಮ್ ಕಂಪ್ರೆಸ್, ರೆಸ್ಟ್, ಹೈಡ್ರೇಷನ್ ಬಳಸುವುದು. ಉರಿ ಅಥವಾ ಶಾಖದಿಂದ ಬಂದ ನೋವಿಗೆ ಐಸ್ ಪ್ಯಾಕ್ ಉಪಯೋಗಿಸಬಹುದು. ತೀವ್ರ ಅಥವಾ ಮರುಬರುವ ನೋವಿದ್ದರೆ ಡಾಕ್ಟರ್ ಸಲಹೆ ಅಗತ್ಯ. ಉಪಸಂಹಾರ: ಸಣ್ಣ ನೋವಿಗೆ ತಕ್ಷಣ ಮಾತ್ರೆ ಬೇಡ. ತಾತ್ಕಾಲಿಕ ಪರಿಹಾರಕ್ಕಾಗಿ ಮುಂದಿನ ಭಾರೀ ಸಮಸ್ಯೆ ಸೇರಿಸಿಕೊಳ್ಳಬೇಡಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನಷ್ಟು ಉಪಯುಕ್ತ ಪೋಸ್ಟ್ಗಳಿಗಾಗಿ ಫಾಲೋ ಮಾಡಿ. ಶುಭ ದಿನ.